ಜೈ ಓಶೋ. ಋಭುಗೀತಾ ಬ್ರಹ್ಮೈವ ಸರ್ವಂ ಪ್ರಕರಣ ನಿರೂಪಣಂ. ಮೂಲ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಹದಿನೈದನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೆ ನಿದಾಘಮುನಿಯೇ, ಅತಿ ರಹಸ್ಯವಾದ ಮತ್ತು ಅತಿ ದುರ್ಲಭವಾದ ವಿಷಯವನ್ನು ಈಗ ಹೇಳುವೆನು ಕೇಳು. ಏನೆಂದರೆ ಎಲ್ಲವೂ ಅದ್ವಿತೀಯ ಬ್ರಹ್ಮ ಸ್ವರೂಪವೇ ಎಂದು ಋಭುಮುನಿಯು ಬ್ರಹ್ಮಜ್ಞಾನ ಸ್ವರೂಪವನ್ನು ವಿವರಿಸಲು ಆರಂಭಿಸಿದರು. ಈ ಜಗತ್ತೆಲ್ಲವೂ ಬ್ರಹ್ಮನು ಮಾತ್ರವೇ. ಬ್ರಹ್ಮನು ಅಸತ್ಯನಲ್ಲ. ಕೇಳುವುದೆಲ್ಲವೂ ಬ್ರಹ್ಮನೇ. ಎಲ್ಲ ಕರ್ಮಗಳ ಫಲವೂ ಬ್ರಹ್ಮನೇ. ಮಹಾಮಂತ್ರಗಳೆಲ್ಲವೂ ಬ್ರಹ್ಮನೇ. ಮಹಾಮಂತ್ರಗಳ ಅರ್ಥವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಬೇರೆ ಯಾವ ವಸ್ತುವೂ ಇಲ್ಲ. ವೇದಾಂತ ಮಹಾವಾಕ್ಯಗಳೆಲ್ಲವೂ ಬ್ರಹ್ಮನೇ, ಅಂದರೆ ಬ್ರಹ್ಮ ಪರವಾದವುಗಳು. ಅವೆಲ್ಲವುಗಳ ಅರ್ಥವೂ ಬ್ರಹ್ಮನೇ. ಎಲ್ಲವೂ ಬ್ರಹ್ಮನೇ. ಜಗತ್ತೆಲ್ಲವೂ ಬ್ರಹ್ಮನೇ. ಜಡ ಚೇತನಗಳೆನ್ನುವವೆಲ್ಲವೂ ಬ್ರಹ್ಮನೇ. ದೇಹವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಯಾವುದೂ ಇಲ್ಲ. ಗುಣಗಳೆಲ್ಲವೂ ಬ್ರಹ್ಮನೇ. ಅಹಂಕಾರ ಮಹತ್ತತ್ವಗಳು ಬ್ರಹ್ಮನೇ. ಪರಬ್ರಹ್ಮನೆನ್ನುವವನು ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ಇದು ಎನ್ನುವ ವಸ್ತುವೆಲ್ಲವೂ ಬ್ರಹ್ಮನೇ. ಇವನು ಎನ್ನುವವನೆಲ್ಲವೂ ಬ್ರಹ್ಮನೇ. ಅತಿ ಚಿಕ್ಕದಾದಂತಹ ವಸ್ತುವೆಲ್ಲವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲ. ಅನೇಕವಾಗಿ ತೋರುವ ಆತ್ಮಗಳೆಲ್ಲವೂ ಬ್ರಹ್ಮನೇ. ಸುಖವೆಲ್ಲವೂ ಬ್ರಹ್ಮನೇ. ಜ್ಞಾನವೆಲ್ಲವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲವು. ಕೊನೆಯ ಗತಿ ಅಥವಾ ದಡವೆನ್ನುವುದೂ ಬ್ರಹ್ಮನೇ. ವೈಕುಂಠ ಕೈಲಾಸ ಸತ್ಯಲೋಕಗಳೆನ್ನುವುದು ಬ್ರಹ್ಮನೇ. ಅನೇಕ ಭೇದವೂ ಬ್ರಹ್ಮನೇ. ಗಂಧವೆಲ್ಲವೂ ಬ್ರಹ್ಮನೇ. ಗಂಧವನ್ನು ಗ್ರಹಿಸುವ ಘ್ರಾಣೇಂದ್ರಿಯವೂ ಬ್ರಹ್ಮನೇ. ಉತ್ತಮ ಪದವಿಯೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಬೇರೆ ಏನೂ ಇಲ್ಲವು. ಸ್ಪರ್ಶವೆಲ್ಲವೂ ಬ್ರಹ್ಮನೇ. ಶಬ್ದವೆಲ್ಲವೂ ಬ್ರಹ್ಮನೇ. ರೂಪವೆಲ್ಲವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಯಾವ ವಸ್ತುವೂ ಇಲ್ಲ.
ಲೋಕಗಳೆಲ್ಲವೂ ಬ್ರಹ್ಮನೇ, ರಸಗಳೆಲ್ಲವೂ ಬ್ರಹ್ಮನೇ, ಮನಸ್ಸು ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಯಾವ ವಸ್ತುವೂ ಇಲ್ಲವು. ತತ್ ಎಂದರೆ ಆ ಪರಮಾತ್ಮನೂ ಎಂಬ ಪದವು ಬ್ರಹ್ಮನೇ. ತ್ವಂ ನೀನು ಜೀವಾತ್ಮ ಎಂಬ ಪದವು ಬ್ರಹ್ಮನೇ. ಅಂದರೆ ತತ್ವಮಸಿ ಎಂಬ ವೇದಾಂತ ವಾಕ್ಯದಲ್ಲಿ ಹೇಳುವ ನೀನು ಆ ಬ್ರಹ್ಮನೇ ಆಗಿರುವೆ ಎಂಬ ವಾಕ್ಯಾರ್ಥವು ಬ್ರಹ್ಮನೇ. ಅಂದರೆ ಜೀವನು ಬ್ರಹ್ಮನೇ, ಜೀವ ಬ್ರಹ್ಮರಿಗೆ ಭೇದವಿಲ್ಲ. ರಹಸ್ಯವೆನ್ನುವುದೆಲ್ಲವೂ ಬ್ರಹ್ಮನೇ, ಐಕ್ಯವೂ ಬ್ರಹ್ಮನೇ, ತಜ್ಜಲಾನ್ ಎಂಬ ವೇದಾಂತ ವಾಕ್ಯಾರ್ಥವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲವು. ನಿತ್ಯವಾದುದು ಬ್ರಹ್ಮ ವಸ್ತುವೊಂದೇ, ಹೊರಗೂ ಎನ್ನುವುದು ಬ್ರಹ್ಮವೇ. ಜಗತ್ತಿನ ಆದಿ ಅಂತ್ಯಗಳು ಬ್ರಹ್ಮನೇ. ಇದೇ ಇಲ್ಲ ಎನ್ನುವುದೆಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮನೇ ನಾನು, ಎಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲ. ಜಾಗೃತವಸ್ಥೆಯುಳ್ಳ ವಸ್ತುವೆಲ್ಲವೂ ಬ್ರಹ್ಮವಸ್ತುವೇ. ನಾನು ಇನ್ನೊಬ್ಬರು ಎನ್ನುವುದೆಲ್ಲವೂ ಬ್ರಹ್ಮನೇ. ಸತ್ಯವೂ ಬ್ರಹ್ಮನೇ, ಅಸ್ತಿತ್ವವೂ ಬ್ರಹ್ಮನೇ. ಇದೇ ಎನ್ನುವ ವಸ್ತುವಿನ ಸತ್ತೆ ಅಂದರೆ ಇರುವಿಕೆ ಎಲ್ಲವೂ ಬ್ರಹ್ಮನೇ. ಗುರು ಎನ್ನುವವನು ಬ್ರಹ್ಮನೇ, ಶಿಷ್ಯವೆನ್ನೆನ್ನುವವನು ಬ್ರಹ್ಮನೇ. ಕೇವಲ ಬ್ರಹ್ಮನೇ ಮೋಕ್ಷವು. ಹಿಂದು ಮುಂದು ಎನ್ನುವುದು ಬ್ರಹ್ಮ ವಸ್ತುವೇ. ಬ್ರಹ್ಮವಸ್ತುವು ಅನಾದಿ ಪೂರ್ಣ ವಸ್ತುವು. ಪ್ರತ್ಯಕ್ಷವೆನ್ನುವುದೆಲ್ಲವೂ ಬ್ರಹ್ಮವೇ. ಎಲ್ಲವೂ ಕೇವಲ ಬ್ರಹ್ಮ ವಸ್ತುವೇ. ಬ್ರಹ್ಮವಸ್ತುವೇ ಸತ್ಯ ಸ್ವರೂಪವು, ಸುಖ ಸ್ವರೂಪವು, ಪೂರ್ಣ ವಸ್ತುವು, ಅನಾದಿ ವಸ್ತುವು, ಬ್ರಹ್ಮ ವಸ್ತುವೇ ಪ್ರತ್ಯಕ್ಷವು. ಎಲ್ಲವೂ ಬ್ರಹ್ಮ ವಸ್ತುವೇ. ಬ್ರಹ್ಮವು ಅದ್ವಿತೀಯ ವಸ್ತುವು, ಸುಖ ಸ್ವರೂಪವು, ಆನಂದ ಸ್ವರೂಪವು, ಎಲ್ಲರಿಗೂ ಬಹು ಪ್ರಿಯವಾದುದು, ಎಲ್ಲ ಕಡೆಯಲ್ಲೂ ವ್ಯಾಪಿಸಿರುವುದು. ಜೀವಸ್ವರೂಪವನ್ನೈದಿದ್ದರೂ ಬ್ರಹ್ಮವಸ್ತುವು ಪುಣ್ಯ ಸಂಸ್ಕಾರದಿಂದ ಶಿವನಂತೆ ಪ್ರಕಾಶಿಸುವುದು, ಪಾಪ ಸಂಸ್ಕಾರದಿಂದ ನರಕ ಭಾಗಿಯಂತೆ ತೊಳಲುವುದು.
ಬ್ರಹ್ಮವೇ ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮಗಳೆಂಬ ಇಂದ್ರಿಯಗಳಂತೆ ತೋರುವುದು. ರೂಪ, ಶಬ್ದ, ಗಂಧ, ರಸ, ಸ್ಪರ್ಶಗಳೆಂಬ ಇಂದ್ರಿಯ ವಿಷಯಗಳಂತೆಯೂ ಪ್ರಕಾಶಿಸುವುದು. ವ್ಯವಹಾರವೆಲ್ಲವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ಆನಂದವೆಲ್ಲವೂ ಬ್ರಹ್ಮವೇ. ಜ್ಞಾನ ರೂಪವೂ ಬ್ರಹ್ಮವು. ಮಾಯೆಯ ಕಾರ್ಯವೆನ್ನುವ ಜಗತ್ತೆಲ್ಲವೂ ಬ್ರಹ್ಮನೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲವೋ. ಹೃದಯದಲ್ಲಿರುವ ಜೀವನು ಬ್ರಹ್ಮನೇ. ಯಾಗ ಸಾಧನವೂ ಬ್ರಹ್ಮನೇ. ಮೋಕ್ಷ ಸಾಧನವೂ ಬ್ರಹ್ಮನೇ. ಬ್ರಹ್ಮನ ಹೊರತು ಯಾವ ವಸ್ತುವೂ ಇಲ್ಲವು. ಶುದ್ಧತೆಯ ಶುದ್ಧತೆಯು ಅಶುದ್ಧತೆಯು ಬ್ರಹ್ಮವಸ್ತುವೇ. ಎಲ್ಲ ಕಾರಣವೂ ಬ್ರಹ್ಮನೇ. ಕಾರಣದಿಂದ ಜನಿಸುವ ಕಾರ್ಯವೆಲ್ಲವೂ ಬ್ರಹ್ಮವಸ್ತುವೇ. ನಿತ್ಯ ತೃಪ್ತ ವಸ್ತುವೆನ್ನುವುದೆಲ್ಲವೂ ಬ್ರಹ್ಮವಸ್ತುವು. ದಿನಗಳೆಲ್ಲವೂ ಬ್ರಹ್ಮವಸ್ತುವೇ. ಸುಮ್ಮನೆ ಉದಾಸೀನನಾಗಿರುವವನು ಬ್ರಹ್ಮನೇ. ಎಲ್ಲವೂ ಬ್ರಹ್ಮನೇ. ವೇದಗಳ ಸಾರವೆಲ್ಲವೂ ಬ್ರಹ್ಮನೇ. ಧ್ಯಾನ ವಿಷಯವಾದ ವಸ್ತುವು ಬ್ರಹ್ಮನೇ. ಯೋಗವು ಯೋಗದಿಂದ ಸಾಧಿಸಲ್ಪಡುವ ವಸ್ತುವು ಬ್ರಹ್ಮನೇ. ಬ್ರಹ್ಮ ವಸ್ತುವು ಮಾಯಾಕಲ್ಪಿತವಾದ ಸ್ಥಾನ ಭೇದಗಳಿಂದ ನಾನಾ ಬಗೆಯ ರೂಪಗಳುಳ್ಳದ್ದಾಗಿ ತೋರುತ್ತದೆ. ವಸ್ತುತಃ ರೂಪ ಭೇದವೇ ಇಲ್ಲವು. ಬ್ರಹ್ಮನೇ ಮಾಯೆಯಿಂದ ಲೋಕದಂತೆ ತೋರುವನು, ಲೋಕದ ಜನಗಳಾಗಿ ತೋರುವನು, ಅವನೇ ರೂಪವಾಗಿ ತೋರುವನು. ವಸ್ತುತಃ ಬ್ರಹ್ಮನಿಗೆ ಯಾವ ಭೇದವೂ ಇಲ್ಲ. ಬ್ರಹ್ಮನೇ ದೇವತೆಗಳಂತೆ ಪ್ರಕಾಶಿಸುವವನು, ಮುನಿಗಳಂತೆ ತೋರುವನು, ಧ್ಯಾನ ರೂಪವಾಗಿಯೂ ತೋರುವನು. ಎಲ್ಲವೂ ಕೇವಲ ಬ್ರಹ್ಮ ವಸ್ತುವೇ. ಜ್ಞಾನ ರೂಪವಾಗಿಯೂ ಬ್ರಹ್ಮನು ತೋರುವನು, ಜ್ಞಾನಕ್ಕೆ ವಿಷಯವಾಗಿಯೂ ಪ್ರಕಾಶಿಸುವನು, ವಿಜ್ಞಾನ ರೂಪದಿಂದಲೂ ತೋರುವನು. ಶುದ್ಧರ ಮತ್ತು ಅಶುದ್ಧರ ಆತ್ಮನು ಬ್ರಹ್ಮವೇ. ಬ್ರಹ್ಮವೇ ಪರಮೇಶ್ವರನು, ಪರಮಾನಂದವು ಬ್ರಹ್ಮನೇ, ಎಲ್ಲವೂ ಬ್ರಹ್ಮವೇ. ಬ್ರಹ್ಮವೇ ಪರಮಾರ್ಥ ವಸ್ತುವು, ಜಗತ್ತನ್ನು ವ್ಯಾಪಿಸಿರುವುದು ಬ್ರಹ್ಮವೇ. ಯಜ್ಞ ರೂಪವಾಗಿಯೂ ಬ್ರಹ್ಮವು ತೋರುವುದು, ಎಲ್ಲವೂ ಬ್ರಹ್ಮವೇ.
ಬ್ರಹ್ಮವೇ ಜೀವಾತ್ಮನು, ಬ್ರಹ್ಮವೇ ಯಜ್ಞದ ಹವಿಸ್ಸು, ಬ್ರಹ್ಮನೇ ಎಲ್ಲ ಲೋಕಗಳು. ಹೀಗೆ ಜೀವಾತ್ಮ, ಹವಿಸ್ಸು, ಲೋಕಗಳೆಲ್ಲವೂ ಬ್ರಹ್ಮವೇ. ಎಲ್ಲ ಸಿದ್ಧಿಗಳು ಬ್ರಹ್ಮವೇ. ಗುರು ಶಿಷ್ಯ ಎನ್ನುವುದೆಲ್ಲವೂ ಬ್ರಹ್ಮವೇ. ಮಂತ್ರಗಳೆಲ್ಲವೂ ಬ್ರಹ್ಮವೇ. ಬ್ರಹ್ಮ ವಸ್ತುವಿನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ಕಾರ್ಯಗಳೆಲ್ಲವೂ ಬ್ರಹ್ಮವೇ. ಜಪಗಳೆಲ್ಲವೂ ಬ್ರಹ್ಮವೇ. ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯಗಳೆಂಬ ಮೋಕ್ಷಗಳೆಲ್ಲವೂ ಬ್ರಹ್ಮವೇ. ಶಾಂತಿ ಎಲ್ಲವೂ ಬ್ರಹ್ಮವೇ. ಹೃದಯಾಂತರಂಗವೆಲ್ಲವೂ ಬ್ರಹ್ಮವೇ. ಬ್ರಹ್ಮರೂಪವೂ ಬ್ರಹ್ಮವೇ. ಎಲ್ಲವೂ ಬ್ರಹ್ಮ ವಸ್ತುವೇ. ಅಕ್ಷರಗಳ ಉತ್ಪತ್ತಿ ಎಲ್ಲವೂ ಬ್ರಹ್ಮವೇ. ಅಕ್ಷರ ಲಕ್ಷಣಗಳೆಲ್ಲವೂ ಬ್ರಹ್ಮವೇ. ನಾನು ಎಂಬ ಅಹಂ ಪದಾರ್ಥವೂ ಬ್ರಹ್ಮವೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲ. ನೀನು ಎಂಬ ತ್ವಂ ಪದಾರ್ಥವೂ ಬ್ರಹ್ಮವೇ. ತತ್ ಎಂಬ ತತ್ಪದಾರ್ಥವಾದ ಈಶ್ವರನು ಬ್ರಹ್ಮವೇ. ಸೃಷ್ಟಿಯು ಬ್ರಹ್ಮವೇ. ಬ್ರಹ್ಮನ ಹೊರತಾಗಿ ಏನೂ ಇಲ್ಲ. ಸತ್ಯದ ಉಗಮ ಸ್ಥಾನವೆಲ್ಲವೂ ಬ್ರಹ್ಮವಸ್ತುವೇ. ನಾನೇ ಬ್ರಹ್ಮವಸ್ತುವು. ಗುಣದೋಷಗಳ ಸ್ವರೂಪನು ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತಾಗಿ ಏನೂ ಇಲ್ಲ. ಸರ್ವೋತ್ತಮವಾದುದೆಲ್ಲವೂ ಬ್ರಹ್ಮವಸ್ತುವೇ. ಪರಮೇಶ್ವರನು ಬ್ರಹ್ಮವೇ. ಎಲ್ಲವನ್ನು ಸಂಹರಿಸುವಂತಹುದು ಬ್ರಹ್ಮವಸ್ತುವೇ. ಎಲ್ಲವೂ ಅದ್ವಿತೀಯ ಬ್ರಹ್ಮರೂಪವು. ನೀನು ಬ್ರಹ್ಮವಸ್ತುವೇ. ಸದಾ ಮಂಗಳ ರೂಪವಾದುದು ಬ್ರಹ್ಮವಸ್ತುವು. ಅದರ ಹೊರತಾಗಿ ಬೇರೆ ಏನೂ ಇಲ್ಲ. ಜಗತ್ತೆಲ್ಲವೂ ಬ್ರಹ್ಮವಸ್ತುವೇ. ಆತ್ಮವೆಲ್ಲವೂ ಬ್ರಹ್ಮವಸ್ತುವು. ಸುಖವೆಲ್ಲವೂ ಬ್ರಹ್ಮಸ್ವರೂಪವೇ. ಬ್ರಹ್ಮವಸ್ತುವಿನ ಹೊರತಾಗಿ ಏನೂ ಇಲ್ಲ. ಬ್ರಹ್ಮವಸ್ತುವು ಎಲ್ಲರ ಆತ್ಮವಾಗಿ ಎಲ್ಲರಿಗೂ ಸುಲಭವಾಗಿರುವುದು. ಆದರೆ ಎಲ್ಲರೂ ಬೇರೆ ಬೇರೆಯಾಗಿ ತಿಳಿದು ಬ್ರಹ್ಮಜ್ಞಾನವಿಲ್ಲದವರಾಗಿರುವರು. ಬ್ರಹ್ಮವಸ್ತುವಿನ ಹೊರತಾಗಿ ಯಾವ ವಸ್ತುವೂ ಇಲ್ಲವು. ಎಲ್ಲ ವಾಕ್ಯಗಳ ಅರ್ಥವೂ ಬ್ರಹ್ಮವೇ. ಪಡೆಯಬಹುದಾದ ಪರಮ ಪದವಿಯು ಬ್ರಹ್ಮವೇ. ಸತ್ಯ ಸತ್ಯವೂ ಬ್ರಹ್ಮವೇ.
ಬ್ರಹ್ಮ ವಸ್ತು ಒಂದೇ ತುದಿ ಮೊದಲಿಲ್ಲದ ವ್ಯಾಪಕ ವಸ್ತುವು. ಬ್ರಹ್ಮ ಒಂದೇ ಈ ಪ್ರಪಂಚದಲ್ಲಿ ಸತ್ಯವಾದುದು, ಅದೊಂದೇ ಜ್ಞಾನಾನಂದ ಮೂರ್ತಿಯು. ಬ್ರಹ್ಮ ಒಂದೇ ಸುಖ ಸ್ವರೂಪವಾದುದು. ಬ್ರಹ್ಮ ಒಂದೇ ದುಃಖಿತರಿಗೆ ಗತಿಯು. ಬ್ರಹ್ಮ ವಸ್ತು ಒಂದೇ ಸರ್ವೋತ್ಕೃಷ್ಟವಾದುದು. ಬ್ರಹ್ಮ ಒಂದೇ ನಿರ್ಗುಣವಾದ ಜ್ಞಾನ ಸ್ವರೂಪವು ಮತ್ತು ತನ್ನಲ್ಲಿಯೇ ಇರುವುದು. ಪ್ರಪಂಚವೆಲ್ಲವೂ ನಷ್ಟವಾದರೂ ಬ್ರಹ್ಮ ವಸ್ತುವು ಸ್ಥಿರವಾಗಿರುವುದು. ನಿರ್ಮಲವಾದುದು ಬ್ರಹ್ಮ ವಸ್ತು ಒಂದೇ. ಎಲ್ಲೆಡೆಯಲ್ಲೂ ವ್ಯಾಪಕವಾಗಿರುವುದರಿಂದ ಎಲ್ಲರಿಗೂ ಸುಲಭವಾದುದು ಬ್ರಹ್ಮ ವಸ್ತು ಒಂದೇ. ಸತ್ಯ ವಸ್ತುಗಳಲ್ಲಿ ಬ್ರಹ್ಮ ವಸ್ತು ಒಂದೇ ಸತ್ಯವಾದುದು, ಅಥವಾ ಸತ್ಯವೆಂದು ತೋರುವ ವಸ್ತುವಿನ ಸತ್ಯತ್ವವು ಬ್ರಹ್ಮ ವಸ್ತುವೇ. ಎಲ್ಲವೂ ಬ್ರಹ್ಮ ವಸ್ತುವೇ. ಸುಖ ವಸ್ತುಗಳಿಂದ ಲಭಿಸುವ ಸೌಖ್ಯವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವು ಕೇವಲ ಸುಖ ಸ್ವರೂಪವಾದುದು. ಎಲ್ಲವೂ ಬ್ರಹ್ಮವಸ್ತುವೇ, ಅದರ ಹೊರತಾಗಿ ಏನೂ ಇಲ್ಲ. ಸಕಲವೆನ್ನುವುದು ಬ್ರಹ್ಮವಸ್ತುವೇ. ಬ್ರಹ್ಮವಸ್ತು ಒಂದೇ ಎಲ್ಲಕ್ಕೂ ಸಾಕ್ಷಿಯು. ನಾನಾ ರೀತಿಯ ಲೋಕಗಳೆಲ್ಲವೂ ಬ್ರಹ್ಮವಸ್ತುವೇ. ಪರಿಪೂರ್ಣವೆನ್ನುವ ವಸ್ತುವು ಬ್ರಹ್ಮವಸ್ತು ಒಂದೇ. ನಾಶರಹಿತವಾದ ಸಾರ ವಸ್ತುವು ಬ್ರಹ್ಮವಸ್ತು ಒಂದೇ. ಎಲ್ಲಕ್ಕೂ ಆದಿ ಕಾರಣವು ಬ್ರಹ್ಮವಸ್ತು ಒಂದೇ. ಎಲ್ಲರಿಗೂ ಎಲ್ಲ ಬಗೆಯ ಗತಿಯಾದುದು ಬ್ರಹ್ಮವಸ್ತು ಒಂದೇ. ಎಲ್ಲ ಪ್ರಾಣಿಗಳ ಜೀವಾತ್ಮನೂ ಬ್ರಹ್ಮವಸ್ತುವೇ. ಸುಖ ಸ್ವರೂಪವಾದುದು ಬ್ರಹ್ಮವಸ್ತು ಒಂದೇ. ಸದಾ ತೃಪ್ತವಾಗಿರುವುದು ಬ್ರಹ್ಮವಸ್ತು ಒಂದೇ. ಎಲ್ಲವೂ ಬ್ರಹ್ಮವಸ್ತುವೇ. ಅದ್ವಿತೀಯ ಸ್ವರೂಪವು ಬ್ರಹ್ಮವಸ್ತು ಒಂದೇ. ಆಕಾಶದಂತೆ ಸರ್ವವ್ಯಾಪಕವು ನಿರಾಕಾರವು ಅದಕ್ಕಿಂತಲೂ ಮಿಗಿಲಾಗಿ ನಿರ್ಗುಣವೂ ಆದ ವಸ್ತುವು ಬ್ರಹ್ಮ ವಸ್ತು ಒಂದೇ. ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಜೀವಾತ್ಮನೂ ಬ್ರಹ್ಮ ವಸ್ತು ಒಂದೇ. ಬ್ರಹ್ಮ ವಸ್ತುವಿಗಿಂತ ಶ್ರೇಷ್ಠ ವಸ್ತುವು ಇನ್ನೊಂದಿಲ್ಲ. ಬ್ರಹ್ಮನ ಹೊರತಾಗಿ ಜಗತ್ತೂ ಇಲ್ಲ. ಬ್ರಹ್ಮನ ಹೊರತಾಗಿ ನಾನು ಎಂಬ ವಸ್ತುವೂ ಇಲ್ಲ. ಎಲ್ಲವೂ ಬ್ರಹ್ಮವೇ. ಬ್ರಹ್ಮ ವಸ್ತುವಿನ ಹೊರತಾಗಿ ಯಾವ ಸುಖವೂ ಇಲ್ಲ, ಯಾವ ಫಲವೂ ಇಲ್ಲ. ಬ್ರಹ್ಮ ವಸ್ತುವಿನ ಹೊರತಾಗಿ ಒಂದು ಹುಲ್ಲು ಚೂರೂ ಇಲ್ಲ. ಎಲ್ಲವೂ ಬ್ರಹ್ಮವೇ. ಬ್ರಹ್ಮನು ಹೊರತಾಗಿ ಈಶ್ವರನೆಂಬುವನು ಇರುವುದು ಸುಳ್ಳು. ಆ ಬ್ರಹ್ಮ ವಸ್ತುವೇ ನಾನು, ಈ ಜಗತ್ತೆಲ್ಲವೂ ಸುಳ್ಳು.
ಬ್ರಹ್ಮನ ಹೊರತಾಗಿ ಇದು, ನಾನು, ನೀನು ಎಂಬ ಬೇರೆ ವಸ್ತುಗಳೆಲ್ಲವೂ ಇಲ್ಲ. ಗುರುವೂ ಇಲ್ಲ, ಶಿಷ್ಯನೂ ಇಲ್ಲ, ಎಲ್ಲವೂ ಬ್ರಹ್ಮ ವಸ್ತುವೇ. ಬ್ರಹ್ಮವಸ್ತುವಿನ ಹೊರತಾಗಿ ಈ ಅಸತ್ಯ ವಸ್ತುಗಳು ಯಾವುವೂ ಇಲ್ಲ. ಶರೀರವೂ ಇಲ್ಲ, ಮನಸ್ಸೂ ಇಲ್ಲ, ಎಲ್ಲವೂ ಬ್ರಹ್ಮವಸ್ತುವೇ. ಎಲ್ಲವೂ ಬ್ರಹ್ಮವಸ್ತುವೇ ವಿನ ಅದಕ್ಕೆ ಹೊರತಾಗಿ ಕಾಣಿಸುವ ಜಗತ್ತೆಲ್ಲವೂ ಸುಳ್ಳು. ನಾನು ಎಂಬುದು ಸುಳ್ಳು, ಅಹಂಕಾರವೂ ಸುಳ್ಳು, ಎಲ್ಲವೂ ಬ್ರಹ್ಮವಸ್ತುವೇ ಎಂಬ ಈ ಪ್ರಕರಣವನ್ನು ನಿನಗೆ ಹೇಳಿರುವೆನು. ಇದನ್ನು ಯಾವನು ಕೇಳಿ ತಿಳಿದುಕೊಳ್ಳುವನೋ, ಯಾವನು ಮತ್ತೊಬ್ಬರಿಗೆ ತಿಳಿಸುವನೋ ಅವನು ಬ್ರಹ್ಮನೇ ಆಗುವನು. ಅಸ್ತಿ ಬ್ರಹ್ಮ ಸತ್ಯಂಚ ನೃತಂಚ ಯಶೋ ಯಥೋವಾ ಮುಂತಾದ ವೇದಾಂತ ವಾಕ್ಯಗಳು ಇದೇ ವಿಷಯವನ್ನೇ ನಿರೂಪಿಸುವವು. ಅಂದರೆ ಈ ಜಗತ್ತು ವಸ್ತುತಃ ಇಲ್ಲ, ಅಸತ್ಯವಾದುದು, ಎಲ್ಲವೂ ಬ್ರಹ್ಮವಸ್ತುವೇ, ಅದರ ಹೊರತಾಗಿ ಯಾವುದೂ ಇಲ್ಲ ಎಂದು ನಿರೂಪಿಸುವುದು. ಅದನ್ನು ಸರಿಯಾಗಿ ತಿಳಿದವನೂ ಬ್ರಹ್ಮನಾಗುವನು ಎಂದು ಋಭುಮುನಿಯು ಬ್ರಹ್ಮಸ್ವರೂಪವನ್ನು ನಿದಾಘಮುನಿಗೆ ತಿಳಿಯಪಡಿಸಿದನು. ಇದು ಶ್ರೀ ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ ಹದಿನೈದನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.